Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ರುಚಿ ರುಚಿಯಾದ, ತುಂಬ ಸಾಫ್ಟಾದ idliಯನ್ನು ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು idli ಅಕ್ಕಿ ಅಂತ ಹೇಳಿ ನೋಡಿ, ಈ ಥರ ಇರುತ್ತೆ idli ಅಕ್ಕಿ. ಇದು ಅಂಗಡಿಯಲ್ಲಿ, ಯಾವ ಅಂಗಡಿಯಲ್ಲಾದರೂ ಸಿಗುತ್ತೆ idli ಅಕ್ಕಿ ಕೇಳಿದರೆ. 1.5 ಗ್ಲಾಸಷ್ಟು idli ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಅರ್ಧ ಗ್ಲಾಸ್ಗಿಂತ ಕಡಿಮೆ ಸಾಬುದಾನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ತೋರಿಸಿದೆ. ಇದು 1/4 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಅದು ಸಹ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಹಳೆಯ ವಿಡಿಯೋದಲ್ಲಿ ತೋರಿಸಿದ್ದು. ಈಗ 1 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನು ಅಂದರೆ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್, ದೊಡ್ಡ ಸ್ಪೂನಲ್ಲ, ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಮೆಂತೆ, ಅರ್ಧ ಗ್ಲಾಸ್ಗಿಂತ ಕಡಿಮೆ ಸಾಬುದಾನಿ. ಮತ್ತು ಇದನ್ನು ಇವಾಗೇ ನೆನೆಸಲ್ಲ, ದಪ್ಪ ಅವಲಕ್ಕಿ ಅದು. ಇವನ್ನ 3-4 ಸಲ ಅಂದರೆ ಒಂದು 4-5 ಸಲ ತೊಳೆದಿದ್ದೀನಿ ನಾನು. ತುಂಬ ಸಲ ತೊಳೆದು ಇವಾಗ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಇದೇ ನೀರು ಹಾಕಿನೇ ರುಬ್ಕೊಳ್ಳೋದು, ಹಾಗಾಗಿ ತುಂಬ ಸಲ ತೊಳೆದಿದ್ದೀನಿ. ಇದು ಬೆಳಗ್ಗೆ ನೆನೆಸಿಡ್ತಾ ಇರೋದು. ಇದು ಊಟದಕ್ಕಿ ಸೋನಾ ಮಸೂರಿ ಅಂತ ಹೇಳಿ ಅರ್ಧ ಗ್ಲಾಸ್ ಅಷ್ಟಿದೆ. ಒಂದು ಅರ್ಧ ಗ್ಲಾಸಷ್ಟು ಸೋನಾ ಮಸೂರಿ ಊಟದ ಅಕ್ಕಿನೂ ಕೂಡ ಚೆನ್ನಾಗಿ ತೊಳೆದು ನೆನೆಸಿಡ್ತಾ ಇದ್ದೀನಿ. ಇದು idliಗೆ ಹಾಕಲಿಕ್ಕೆ ಸೋನಾ ಮಸೂರಿ ಅಕ್ಕಿ. ಇದು ನಾವೇನು ಊಟ ಮಾಡ್ತೀವೋ ಆ ಅಕ್ಕಿನೂ ಸಹ ಚೆನ್ನಾಗಿ ತೊಳೆದು ನೆನೆಸಿಡ್ತಾ ಇದ್ದೀನಿ. ಇದೆಲ್ಲವನ್ನು ಬೆಳಗ್ಗೆ ನೆನೆಸಿಟ್ಟಿರೋದು. ಇವಾಗ ಸಂಜೆ 6 ಗಂಟೆ ಆಗಿದೆ. ಅವಲಕ್ಕಿ ಇದು ದಪ್ಪ ಅವಲಕ್ಕಿ, ಇದು ಮೀಡಿಯಮ್ ಅಲ್ಲ, ದಪ್ಪ ಅವಲಕ್ಕಿ. ಇದನ್ನು ಇವಾಗ ತೊಳೆದು ನೆನೆಸಿಡ್ತೀನಿ. ಇದು 1 ಗಂಟೆ 2 ಗಂಟೆ ನೆಂದರೆ ಸಾಕು, ಬೆಳಗ್ಗೆನೇ ನೆನೆಸ್ಬೇಕು ಅಂತ ಇಲ್ಲ. ಇವಾಗ ನೆಂದಿದೆ ಎಲ್ಲ ಕೂಡ. ರಾತ್ರಿ ಆಗಿದೆ 9 ಗಂಟೆ, ಮಲಗುವಾಗ ರುಬ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಎಲ್ಲ. ಇದನ್ನು ಒಂದು ಹಿಡಿ ಹಾಕ್ಕೊಂಡ್ರೆ ಸಾಕು. ಅವಲಕ್ಕಿನ ಒಂದು ಹಿಡಿಯಷ್ಟು ನೆನೆಸಿಟ್ಕೊಂಡ್ರೆ ಸಾಕು. ನೋಡಿ ಅಕ್ಕಿ ಸಹ ಎಷ್ಟು ಚೆನ್ನಾಗಿ ನೆಂದಿದೆ.
ನೋಡಿ, ಸಾಬುದಾನಿ ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಎಲ್ಲವನ್ನು ಇವಾಗ ರುಬ್ತೀನಿ ನಾನು. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಫಸ್ಟು ಸಾಬುದಾನಿ ಮತ್ತು ಉದ್ದಿನಬೇಳೆ ಏನು ನೆನೆಸಿಟ್ಟಿದ್ದೀವಿ ಒಟ್ಟಿಗೆ ಇದನ್ನು ನೈಸಾಗಿ ರುಬ್ಕೋಬೇಕು. ಜಾಸ್ತಿ ನೀರನ್ನು ಯೂಸ್ ಮಾಡಬಾರ್ದು, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನೈಸಾಗಿ ರುಬ್ಕೋಬೇಕು ಇದನ್ನು. ನೋಡಿ, ಅದೇ ನೀರನ್ನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದು ಸಾಬುದಾನಿ ಹಾಕಿರೋದ್ರಿಂದ ಸ್ವಲ್ಪ ವೈಟಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು. ಗಟ್ಟಿಯಾಗಿ ಕೂಡ ಇರಬೇಕು, ತುಂಬ ತೆಳುವಾಗಿ ರುಬ್ಬಬಾರ್ದು. ಈಗ ಇದನ್ನು ಒಂದು ಪಾತ್ರೆ ತೆಗೆದಿಡ್ತೀನಿ. ನೋಡಿ, ಒಂದು ಪಾತ್ರೆ ಹಾಕಿದ್ದೀನಿ. ಇದು ಅವಲಕ್ಕಿ, ಇದು ನೆನೆಸಿದ್ದು ಜಾಸ್ತಿ ಆಯಿತು. ಒಂದು ಹಿಡಿ ಆದರೂ ಸಾಕು. ಇಲ್ಲಿ ನಾನು 1.5 ಹಿಡಿಯಷ್ಟು ನೆನೆಸಿದ್ದೀನಿ, ಒಂದು ಹಿಡಿ ಆದರೆ ಸಾಕು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕೂಡ ನೈಸಾಗಿ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ನೈಸಾಗಿ ರುಬ್ಕೊಬಂದಿದ್ದೀನಿ. ಇದನ್ನು ಕೂಡ ಅದೇ ಪಾತ್ರೆಗೆ ಹಾಕ್ಕೊಳ್ತೀನಿ. ಇದು ಸಹ ನೈಸಾಗಿದೆ, ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇದು ಸಹ ನೈಸಾಗಿ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಊಟದಕ್ಕೆ ನೆನೆಸಿಟ್ಟಿದ್ದು ಮತ್ತು ತಿಂಡಿ ಇದು ಅಕ್ಕಿ, idli ಗೆ ಅಕ್ಕಿ ನೆನೆಸಿಟ್ಟಿದ್ದು ಕೂಡ ರವೆ ರವೆ ಥರ, ತುಂಬ ದಪ್ಪ ರವೆ ಥರ ಬೇಡ, ಮೀಡಿಯಮ್ ಆಗಿ ರವೆ ರವೆ ಥರ ರುಬ್ಕೋಬೇಕು ಇದನ್ನು. ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ರವೆ ರವೆ ಥರ ಬರಬೇಕು, ಆ ಥರ ರುಬ್ಕೋಬೇಕು. ಈ ಥರ ರುಬ್ಬಿದರೆ idli ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೇರೆ ಬೇರೆಯೇ ನೆನೆಸಿಟ್ಕೊಂಡಿರೋದು. ಈಗ ಉಳ್ದಿದ್ದನ್ನು ಕೂಡ ಹಾಕ್ಕೊಂಡು ರುಬ್ಕೊಬರ್ತೀನಿ. ನೋಡಿ, ಇದು ರುಬ್ಬಾಗಿದೆ. ರವೆ ರವೆ ಥರನೇ ರುಬ್ಕೋಬೇಕು. ಮೀಡಿಯಮ್ ರವೆ ಇರುತ್ತಲ್ಲ, ಆ ಥರ ರುಬ್ಬಬೇಕು. ಈಗ ಎಲ್ಲ ಹಾಕಿ ಆದಮೇಲೆ ಇವೆರಡನ್ನು ಕೈಯಿಂದನೇ ಮಿಕ್ಸ್ ಮಾಡಬೇಕು, ಚಮಚದಿಂದ ಮಿಕ್ಸ್ ಮಾಡಬಾರ್ದು, ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗಿಲ್ಲಿ ಸ್ವಲ್ಪ ತೋರಿಸಿರೋದಷ್ಟೇ, ನಾನು ತುಂಬ ಹೊತ್ತು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ತುಂಬ ಹುಳಿಯಾಗಿ ಉಬ್ಕೊಂಡು ಬರುತ್ತೆ ಹಿಟ್ಟು.
ಇದು ರಾತ್ರಿ ರುಬ್ಬಿಡ್ತಾ ಇರೋದು ನಾನು. ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಕೆಳಗೆ ಇನ್ನೊಂದು ದೊಡ್ಡ ತಟ್ಟೆನ ಇಡಬೇಕು. ಯಾಕೆಂದರೆ ಒಂದೊಂದು ಟೈಮ್ ಏನಾಗುತ್ತೆ, ಉಕ್ಕಿ ಕೆಳಗೆ ಬೀಳುತ್ತೆ ಹಿಟ್ಟೆಲ್ಲ. ಹಾಗಾಗಿ ಅದ್ರ ಕೆಳಗೊಂದು ಈ ಥರ ತಟ್ಟೆ ಇಟ್ಟರೆ ಏನಾಗುತ್ತೆ, ಕೆಳಗೆ ಬೀಳಲಿ ಬೀಳದೇ ಇರಲಿ, ಕ್ಲೀನ್ ಮಾಡೋದಂತೂ ತಪ್ಪುತ್ತೆ. ಒಂದೊಂದು ಟೈಮ್ ಉಬ್ಬಿ ಎಲ್ಲ ಕೆಳಗೆ ಬೀಳುತ್ತೆ, ಒಂದೊಂದು ಟೈಮ್ ಬೀಳಲ್ಲ. ನೋಡಿ, ಫುಲ್ ಉಬ್ಕೊಂಡಿದೆ ಹಿಟ್ಟು ಮಾರ್ನಿಂಗ್ ಬೆಳಗ್ಗೆ ಇದು. ಇದನ್ನು ಚೆನ್ನಾಗಿ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫುಲ್ ಪಾತ್ರೆ ಫುಲ್ ಆಗಿತ್ತು ಹಿಟ್ಟು, ಅಷ್ಟು ಉಬ್ಬಿ ಬಂದಿದೆ. ಇದಕ್ಕೆ ನೀವು ಸೋಡಾ ಹಾಕಬೇಕು ಅಂತ ಏನಿಲ್ಲ, ಹಾಗೆ ಮಾಡ್ಕೋಬೋದು. ನಾನು ಸೋಡಾ ಬಳಸ್ತೀನಿ. ಇಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕಷ್ಟು. ಒಂದು ಒಂದು ಅದು ತುಂಬ ಚಿಕ್ಕದು ಅಂದರೆ ತುಂಬ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಹಾಕದೆ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅದು ನಮಗೆ ಹಾಕಿ ಅಭ್ಯಾಸ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ತಾ ಇರೋದು. ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಕಡೆ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ನಾನು 4 ತಟ್ಟೆ ಪ್ಲೇಟನ್ನು, idli ಪ್ಲೇಟನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ ಎಲ್ಲ ಪ್ಲೇಟಿಗೂ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೋದ್ರಿಂದ ತಟ್ಟೆಗೆ ಹಿಡಿಯಲ್ಲ ಹಿಟ್ಟು. ಸ್ವಲ್ಪ ಕೈಗೆ ಎಣ್ಣೆ ಒರೆಸ್ಕೊಂಡು ಹಾಕಿದ್ರೂ ಬರುತ್ತೆ, ಸ್ಪೂನಲ್ಲಿ ಈ ಥರ ಹಾಕೊಂಡು ಒರೆಸ್ಕೊಂಡ್ರೂ ಬರುತ್ತೆ. ಎಲ್ಲ ಕಡೆಯೂ ಈ ಥರ ಎಣ್ಣೆ ಹಚ್ಚಬೇಕು ಪ್ಲೇಟಿಗೆ. ನೋಡಿ, ಎಲ್ಲದಕ್ಕೂ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಅರ್ಧ ಹಾಕಿದರೆ ಸಾಕು, ಒಂದು ಪ್ಲೇಟಲ್ಲಿ ಅರ್ಧ ಹಾಕಿದರೆ ಸಾಕು. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಪ್ಲೇಟ್ ಎಷ್ಟಿದೆಯೋ ಆ ಪ್ಲೇಟಲ್ಲಿ ಅರ್ಧ ಹಾಕಿದ್ರೆ ಸಾಕು. ನಿಮಗೆ ಸ್ವಲ್ಪ ತೆಳುವು ಬೇಕು ಅಂದರೆ ಒಂದು ಸ್ವಲ್ಪ ಹಿಟ್ಟು ಕಮ್ಮಿ ಹಾಕೋಬೋದು, ಅರ್ಧ ಹಾಕಿದರೆ ಕರೆಕ್ಟಾಗಿ ಬರುತ್ತೆ. ನಮಗೆ ಒಂದು ಸ್ವಲ್ಪ ತೆಳುವಾಗಿ ತಿನ್ಲಿಕ್ಕೆ ಇಷ್ಟ, ಇಲ್ಲಿ ನಿಮಗೆ ತೋರಿಸ್ಲಿಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎಲ್ಲವಕ್ಕೂ ಈ ಥರ ಹಿಟ್ಟು ಹಾಕ್ಕೋಬೇಕು, ಅರ್ಧ ಆದರೆ ಸಾಕು. ಈಗ ನೋಡಿ, idli ಸ್ಟ್ಯಾಂಡಿಗೆ ಎಲ್ಲವನ್ನು ಜೋಡಿಸ್ಕೊಂಡಿದ್ದೀನಿ.
ಅಲ್ಲಿ ಒಂದು ಪಾತ್ರೆಗೆ idli ಪಾತ್ರೆ ನೀರು ಹಾಕಿ ಇಟ್ಕೊಂಡಿದ್ದೆ ಸ್ವಲ್ಪ. ಅದನ್ನ ಇವಾಗ 10 ನಿಮಿಷಕ್ಕೆ ಬೇಯುತ್ತೆ. ನಾನೊಂದು 15 ನಿಮಿಷ, ಒಂದು 17 ಇಲ್ಲ 20 ನಿಮಿಷ ತನಕ ಬೇಯಿಸ್ಕೊಳ್ತೀನಿ, ಚೆನ್ನಾಗಿ ಬೇಯಲಿ ಅಂತೇಳಿ. 10 ನಿಮಿಷಕ್ಕೆ ಬೆಂದಿರುತ್ತೆ ಆಲ್ರೆಡಿ. ನಾನು ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ತೀನಿ, ಒಂದು 20 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಇದನ್ನು. ನೋಡಿ ಎಷ್ಟು ಚೆನ್ನಾಗಾಗಿದೆ ನಮ್ಮದು idli, ತುಂಬ ಸಾಫ್ಟಾಗಿದೆ, ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿ ಬರುತ್ತೆ. ಇದನ್ನ ಇವಾಗ ಒಂದು ತಟ್ಟೆ ಮೇಲೆ ಎತ್ತಿಟ್ಕೊಳ್ತೀನಿ. ನಾ ಕೆಳಗೇನು ಹಾಕೋದಿಲ್ಲ, ಇಡೋದಿಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡಿಟ್ಟಿರ್ತೀವಿ, ಆದರೂ ಇಷ್ಟ ಆಗೋದಿಲ್ಲ. ಒಂದು ಸ್ವಲ್ಪ ಆರಬೇಕದು. ಇದು ಬಿಸಿ ಇದೆ, ಇದು ಒಂದು ಆರಿದ ಮೇಲೆ ಏನು ಬೇಡ, ಹಾಗೆ ತೆಗಿಬೋದು, ಚಾಕು ಬೇಡ, ಏನು ಬೇಡ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ idli. ಇದು ಹೀಗೆ ತೆಗೆದ್ರೆ ಬರುತ್ತೆ ಆರಿದರೆ. ಇದು ಬಿಸಿ ಇದೆ, ಅದಕ್ಕೆ ಚುಂಚ್ಕ ತಗೊಂಡು ತೆಗಿತೀನಿ ನೋಡಿ. ಆರಿದರೆ ಇದೆಲ್ಲ ಯಾವುದು ಬೇಡ, ಕೈಯಿಂದ ಹಾಗೇ ತೆಗಿಬೋದು ಫುಲ್ idli ಕೂಡ. ಇದು ಬಿಸಿದೆ ತೆಗೆದು ತೋರಿಸ್ತಾ ಇದೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬ ಸಾಫ್ಟ್ ಇದೆ, ತುಂಬ ವೈಟ್ ಕಾಣುತ್ತೆ ಸಾಬುದಾನಿ ಹಾಕಿರೋದ್ರಿಂದ. ತುಂಬ ಚೆನ್ನಾಗಿ ಬಂದಿದೆ idli. ಟ್ರೈ ಮಾಡಿ. ಸಾಂಬಾರಿಗೂ ಚೆನ್ನಾಗುತ್ತೆ, ದಾಲ್ ಮಾಡಿದರೂ ಚೆನ್ನಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆರಿದ ಮೇಲೆ ಇದು ಬೇಕು ಅಂತ ಚಾಕು ಬೇಕು, ಸ್ಪೂನ್ ಬೇಕು ಯಾವುದಿಲ್ಲ, ಕೈಯಿಂದನೇ ಆರಾಮಾಗಿ ಎತ್ಬೋದು, ಅಷ್ಟು ಚೆನ್ನಾಗಿ ಬಿಡುತ್ತೆ. ಇದಕ್ಕೆ ನೀವು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು. ಇದು ಶೇಂಗಾ ಚಟ್ನಿ ಪುಡಿ ಇದೆ, ಹುರ್ಗಡ್ಲಿ ಶೇಂಗಾ ಎಲ್ಲ ಹಾಕಿ ಮಾಡಿರೋದು. ಈ ಥರ ಹಾಕ್ಕೊಂಡಾದರೂ ತಿನ್ಬೋದು, ಇಲ್ಲ ತುಪ್ಪನಾದರೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡಿ ಖಾರದ ಚಟ್ನಿ, ಖಾರದ ಚಟ್ನಿಗೂ ತುಂಬ ಚೆನ್ನಾಗುತ್ತೆ ತಿನ್ನಲಿಕ್ಕೆ. ಯಾವ್ದು ಬೇಕಾದರೂ ಅದನ್ನು ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.